ನಕಲಿ ಕಾಲೇಜಿಗೆ ಬೀಗ ಏಳುನೂರ ಎಂಬತ್ತು ವಿದ್ಯಾರ್ಥಿಗಳ ಅತಂತ್ರ ಐದು ವರ್ಷ ಕಳೆದ ಮೇಲೆ ಗೊತ್ತಾದ ಸತ್ಯ ಯಾಸ್ ಸುಳ್ಳು ದಾಖಲೆ ನೀಡಿ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ನಡೆಸಲು ಅನುಮತಿ ಪಡೆದಿದ್ದ ಆತನಿಯ ತೇರದಾಳ ವಿಜ್ಞಾನ ಪಿಯು ಕಾಲೇಜ್ ಮಾನ್ಯತೆಯನ್ನು ರದ್ದುಗೊಳಿಸಿ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶ ಹೊರಡಿಸಿದೆ ಬೆಳಗಾವಿ ಜಿಲ್ಲೆಯ ಅಥ್ನಿ ಪಟ್ಟಣದ ಹೊರವಲಯದಲ್ಲಿ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಆರಂಭಗೊಂಡ ಶ್ರೀ ಅಣ್ಣಪ್ಪ ತೇರದಾಳ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ನಕಲಿ ದಾಖಲೆ ಸೃಷ್ಟಿಸಿದೆ ಎಂದು ಆನಂದ್ ಎಂಬುವರು ದೂರು ದಾಖಲಿಸಿದರು ಈ ದೂರು ಆಧರಿಸಿ ತೇರದಾಳ ವಿಜ್ಞಾನ ಪಿಯು ಕಾಲೇಜಿನ ದಾಖಲೆ ಪರಿಶೀಲನೆ ಮಾಡಿದಾಗ ನಕಲಿ ದಾಖಲೆ ಸೃಷ್ಟಿಸಿದ್ದು ಬಯಲಾಗಿದೆ ಸದ್ಯ ಕಾಲೇಜಿನ ಮಾನ್ಯತೆ ರದ್ದು ಮಾಡಿರುವ ಹಿನ್ನೆಲೆಯಲ್ಲಿ ಏಳುನೂರ ಎಂಬತ್ತು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರದಲ್ಲಿದೆ ಪ್ರಸ್ತುತ ವರ್ಷದಲ್ಲಿ ಈಗಿನಿಂದ ಹೊಸದಾಗಿ ಯಾವುದೇ ವಿದ್ಯಾರ್ಥಿಗಳ ದಾಖಲಾತಿ ಮಾಡಿಕೊಳ್ಳುವಂತಿಲ್ಲ ಪ್ರಶಸ್ತ ದಾಖಲಾಗಿರುವ ವಿದ್ಯಾರ್ಥಿಗಳನ್ನು ಹತ್ತಿರದ ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಲು ಸೂಚನೆ ನೀಡಲಾಗಿದೆ ಕಳೆದ ಐದು ವರ್ಷಗಳಿಂದ ನಕಲಿ ಕಾಲೇಜು ಪ್ರಾರಂಭವಾಗಿದ್ದರೂ ಇಲಾಖೆಯು ಕುರುಡುತನ ಸಾರ್ವಜನಿಕರ ನಗೆಪಾಟಲಿಗೊಳಗಾಗಿದೆ ಸರ್ಕಾರ ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ ಆಮೇಲೆ ಮಾನ್ಯತೆ ಮಾಡಿ ಅಂತ ಹೇಳಿ ಒಂದು ಎರಡನೇದು ನಿನ್ನೆ ಫೋನ್ ಮೂಲಕ ಕೂಡ ಹೇಳೋರು ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರ್ದು ಹೇಳೋರು ಅದನ್ನು ಕೂಡ ನಾವು ಸಾಧಿಸ್ತಕ್ಕಂತೆ ನಾವು ಕೃಷಿಪಾಲಿ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ಗಾಗಿ ನಾವು ನಿರ್ಶನ ನೀಡಿ ನಾವು ಹೇಳ್ತಂತ ನಾನು ಸರ್ ಈಗ ಏನು ಪ್ರಕರಣ ಸರ್ ಯಾಕೆ ರದ್ದತಿ ಯಾಕೆ ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ

ಮಾಜಿ ವೀಕ್ಷಕರ ಆದೇಶದ ಕಂತೆ ನಾವು ಏಳ್ನೂರ ಎರಡು ವಿದ್ಯಾರ್ಥಿಗಳು ಈಗಾಗಲೇ ಶಿಕ್ಷಣ ಪಡೆಯುತ್ತಿಲ್ಲ ಹೊಸ ಅಡ್ಮಿಷನ್ ಬಂದ್ ಮಾಡ್ತೇವೆ ಇದ್ದಿದ್ದು ಏಳ್ನೂರ ವಿದ್ಯಾರ್ಥಿಗಳು ಗತಿ ಏನು ಸರ್ ಸರ್ಕಾರಿ ಕಡಿಪರ ಕಾಲೇಜಿನಲ್ಲಿ ಮೊದಲು ಸೌಲಭ್ಯಗಳನ್ನು ನೋಡಿಕೊಂಡು ಅಲ್ಲಿ ಸರಿ ನಿಮಗೂ ಬರ್ಬೇಕು ಅಡ್ಮಿಷನ್ ಪ್ರೊಸೆಸ್ ಒಂದು ದಿವಸ ಆಗುವ ಮಾತ್ರ ಇಲ್ಲ ಮತ್ತು ನೀವು ಇಮಿಡಿಯೇಟ್ಲಿ ಬಂದ್ ಮಾಡಬೇಕಾಗುತ್ತೆ ಎಷ್ಟು ದಿನ ಅವಕಾಶ ಕೊಡ್ತೀವಿ ಇವತ್ತ ನಾವು ಅಡ್ಮಿಷನ್ ಕೊಟ್ಟು ಬಿಡ್ತೀವಿ But, now things are very Вас. You attend occasions where that department and the ಎಲ್ಲರೂ Yes some servir and have done us. What good? You don't need to validate all you. Yeah, sir. Something in 1 day later is that we are going through our Collندs area. Coinfolies somewhere and other types of relationships. You wanted to take this ask? Motherтр Sparkman is free.